ಥೈರಾಯ್ಡ್ ಪ್ರಾಬ್ಲಮ್ ಅನ್ನೋದು ತುಂಬ ಕಾಮನ್. ಲೈಫ್ ಲಾಂಗ್ ಮಾತ್ರೆ ತಗೊಳ್ಬೇಕು ಅಂತ ತಗೊಳ್ತಾ ಇರ್ತೀರಿ, ಅದು ಎಷ್ಟು ತಪ್ಪು ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್ ಉತ್ಪತ್ತಿ ಮಾಡೋದಿಲ್ಲ. ನೀವು ಅದನ್ನ ಫೋರ್ಸ್ಫುಲ್ ಆಗಿ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿಸ್ತೀರಿ ಮಾತ್ರೆಗಳು ತಗೊಂಡ್ರೆ. ಆಗ ಅದು ಗ್ರೋತ್ ಹಾರ್ಮೋನ್ ನಮ್ಗೆ ಬೇಕಾಗಿರುತ್ತೆ. ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ಬೇರೆ ಕೆಲವೊಂದು ಸಿಸ್ಟಮ್ ಅನ್ನು ಫಾಲೋ ಮಾಡಬೇಕು. ಆ ತರ ಮಾಡಿದಾಗ ಏನಾಗುತ್ತೆ ಅಂದ್ರೆ, ವಿತೌಟ್ ಎನಿ ಮೆಡಿಕೇಶನ್ ನಿಮ್ಮಲ್ಲಿರುವ ಸಿಂಪ್ಟಮ್ ಅಂದ್ರೆ ಕೂದಲು ಉದುರುದಾಗ್ಲಿ ಅಥವಾ ಸ್ಕಿನ್ ಎಲ್ಲ ಹಾಳಾಗ್ತಾ ಇರುತ್ತೆ ಅಥವಾ ಒಬೇಸಿಟಿ ತುಂಬಾ ದಪ್ಪ ಆಗ್ತಿರ್ತೀರಿ, ಇದೆಲ್ಲ ಕಡಿಮೆ ಆಗುತ್ತೆ. ಇಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುವಂತ ಪೋಸ್ಚರ್ಸ್ ಅಂದ್ರೆ ಹಲಾಸನ, ಉಷ್ಟ್ರಾಸನ, ಮುದ್ರಾಗಳ ಕಾಂಬಿನೇಷನ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಥೈರಾಯ್ಡ್ ಒಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಇಲ್ಲಿಗೆ ಒತ್ತಡ ಬೀಳ್ಬೇಕು ಅಂದಾಗ ನೀವು ಶಂಖ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ಎಲ್ರಿಗೂ ನಮಸ್ಕಾರ, ನಾನು doctor Latha Shekhar. Thyroid problem ಅನ್ನೋದು ತುಂಬ ಕಾಮನ್ ಅಲ್ವಾ? ಸೊ ಎಲ್ಲರೂ ಮಾತ್ರೆ ತಗೊಳ್ತಾನೇ ಇರ್ತಾರೆ. ಲೈಫ್ ಲಾಂಗ್ ಮಾತ್ರೆ ತಗೊಳ್ಬೇಕು ಅಂತ ತಗೊಳ್ತಾ ಇರ್ತೀರಿ, ಅದು ಎಷ್ಟು ತಪ್ಪು ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಯಾಕೆಂದರೆ ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್ ಉತ್ಪತ್ತಿ ಮಾಡೋದಿಲ್ಲ. ಸೊ ನೀವು ಅದನ್ನು ಫೋರ್ಸ್ಫುಲ್ಲಾಗಿ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಸ್ತೀರಿ ಮಾತ್ರೆಗಳು ತೊಗೊಂಡ್ರೆ. ಸೊ ಆಗ ಅದು ಗ್ರೋತ್ ಹಾರ್ಮೋನು ನಮಗೆ ಬೇಕಾಗಿರುತ್ತೆ. ಅಥವಾ ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ. ಲೇಡೀಸಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತೆ, ಜೆಂಟ್ಸಲ್ಲಿ ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ, ಮತ್ತು ಮೆಮೊರಿ ಲಾಸ್ ಆಗುತ್ತೆ. ಸೊ ಇದೆಲ್ಲ ಆಗೋದ್ರಿಂದ ನೀವು ಮಾತ್ರೆಗಳನ್ನು ರಿಡ್ಯೂಸ್ ಮಾಡಿಬಿಟ್ಟು ತಗೊಳ್ಳದೇನೆ ಇದ್ದರೂ ಕೂಡ, ಅಂದರೆ ಅದಕ್ಕೆ ಆಲ್ಟರ್ನೇಟಾಗಿ ಬೇರೆ ಕೆಲವೊಂದು ಸಿಸ್ಟಮನ್ನು ಫಾಲೋ ಮಾಡಬೇಕು. ಸೊ ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ವಿತೌಟ್ ಎನಿ ಮೆಡಿಕೇಷನ್ ಅಂದರೆ ಮಾತ್ರೆಗಳು ಇಲ್ಲದೇ ನಿಮ್ಮಲ್ಲಿರುವ ಸಿಂಪ್ಟಮ್ ಅಂದರೆ ಕೂದಲು ಉದುರೋದಾಗಲಿ ಅಥವಾ ಸ್ಕಿನ್ನೆಲ್ಲ ಹಾಳಾಗ್ತಾ ಇರುತ್ತೆ ಅಥವಾ ಒಬೇಸಿಟಿ ತುಂಬ ದಪ್ಪ ಆಗ್ತಿರ್ತೀರಿ, ಇದೆಲ್ಲ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಕಡಿಮೆ ಆಗಿ ಫಿಟ್ನೆಸ್ಸನ್ನು ನೀವು ಮೇಂಟೈನ್ ಮಾಡ್ಕೋಬೋದು. ಹಾಗೆಯೇ ನ್ಯಾಚುರಲ್ಲಾಗಿ ಎಲ್ಲ ಥರ ಗ್ಲೋ ಇರುತ್ತೆ ಸ್ಕಿನ್ ಕೂಡ, ಹೇರ್ ಫಾಲ್ ಇರೋದಿಲ್ಲ. ಆ ರೀತಿ ಮಾಡ್ಕೋಬೇಕು ಅಂದರೆ ಇಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುವಂಥ ಪೋಸ್ಚರ್ಸ್ ಅಂದರೆ ಹಲಾಸನ ಅಂಥದ್ದೆಲ್ಲ ಮಾಡ್ಕೋಬೇಕು, ಉಷ್ಟ್ರಾಸನ. ಸೊ ಆ ರೀತಿ ಅದ್ರ ಜೊತೆಗೆ ಮುದ್ರಾಗಳ ಕಾಂಬಿನೇಷನ್. ಮುದ್ರಾದಲ್ಲಿ ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿ ಥೈರಾಯ್ಡ್ದು ಒಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಇಲ್ಲಿಗೆ ಒತ್ತಡ ಬೀಳಬೇಕು ಅಂದಾಗ ನೀವು ಶಂಖ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಸಿಂಪಲ್ ಆಗಿರುವಂಥದ್ದು. ಈ ರೀತಿ ಇಟ್ಕೊಂಡು ಹೀಗೆ ಮತ್ತು ಹೆಬ್ಬೆರಳು ತೋರ್ಬೆರಳನ್ನು ಜೋಡಿಸಿಟ್ಕೋಬೇಕು. ಈ ಥರ ಶಂಖ ಮುದ್ರನ ಒಂದು ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ, ನಲವತ್ತು ನಿಮಿಷ ಅಷ್ಟರವರೆಗೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಕೂಡ ನಿಮ್ಮ T S H level normal ಆಗ್ತಾ ಬರುತ್ತೆ. ಮತ್ತು ಇಲ್ಲಿ ಪರ್ಟಿಕ್ಯುಲರ್ ಪ್ರೆಷರ್ ಪಾಯಿಂಟ್ಸಲ್ಲಿ ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು, ಮತ್ತು ಉಜ್ಜಯಿ ಪ್ರಾಣಾಯಾಮ ಮಾಡುವಂಥದ್ದು, ಹಾಗೆಯೇ ಮುದ್ರಾ ನ್ಯೂಮರಾಲಜಿ ಅಂತ ಫ್ಯೂಚರಲ್ಲಿ ನಿಮಗೆ ಅದಕ್ಕೊಂದು ಸಂಖ್ಯೆನೂ ಕೊಡ್ತೀನಿ. ಹಾಗೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ಕೂಡ ಇಲ್ಲಿರುವ ಆರ್ಗನ್ ಆ್ಯಕ್ಟಿವೇಟ್ ಆಗಲಿಕ್ಕೆ ಪರ್ಟಿಕ್ಯುಲರ್ ಬೀಜ ಮಂತ್ರನ ಕೊಡ್ತೀವಿ. ಸೊ ಇದನ್ನೆಲ್ಲ ಫಾಲೋ ಮಾಡಿದಾಗ ನಿಮ್ಗೆ ಯಾವುದೇ ರೀತಿ ಮಾತ್ರೆಗಳ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.